ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ತಾಲೂಕಿನ ಉಡಮಕಲ್ ಗ್ರಾಮದಲ್ಲಿ ಬಿಎಸ್ಸಿ ವಿದ್ಯಾರ್ಥಿಗಳಿಂದ ಕೃಷಿ ವಸ್ತು ಪ್ರದರ್ಶನ ಹಾಗೂ ಸಮಾರೋಪ ಸಮಾರಂಭ ಆಯೋಜಿಸಲಾಗಿತ್ತು. ಗಂಗಾವತಿ ತಾಲೂಕಿನ ಉಡಮಕಲ್ ಗ್ರಾಮದಲ್ಲಿ ಕೃಷಿ ವಿಜ್ಞಾನಿಗಳ ವಿಶ್ವವಿದ್ಯಾಲಯ ರಾಯಚೂರು ಹಾಗೂ ಕೃಷಿ ಮಹಾವಿಶ್ವವಿದ್ಯಾಲಯ ಗಂಗಾವತಿ ಸಂಯೋಗದಲ್ಲಿ ಕೃಷಿ ವಸ್ತು ಪ್ರದರ್ಶನ ಹಾಗೂ ಸಮಾರೋಪ ಕಾರ್ಯಕ್ರಮಕ್ಕೆ ಸಸಿಗೆ ನೀರು ಎರೆಯುವ ಮುಖಾಂತರ ಚಾಲನೆ ನೀಡಿರುವ ಪರಮ ಪೂಜ್ಯ ಶ್ರೀ ಕಲ್ಲಯ್ಯಜ್ಜನವರು. ಕಾರ್ಯಕ್ರಮದ ಕುರಿತು ಮಾತನಾಡಿದ ಪರಮಪೂಜ್ಯ ಶ್ರೀ ಕಲ್ಲಯ್ಯಜ್ಜನವರು, ದೇಶಕ್ಕೆ ಅನ್ನ ನೀಡುವ ರೈತ ತುಂಬಾ ಮುಖ್ಯ. ಕೃಷಿಯ ಚಟುವಟಿಕೆಗಳ ಬಗ್ಗೆ ಈಗಿನ ಮಕ್ಕಳು ತುಂಬಾ ಆಸಕ್ತಿ ವಹಿಸಬೇಕೆಂದರು. ಕೃಷಿ ಚಟುವಟಿಕೆಯಲ್ಲಿ ಪಾಲ್ಗೊಂಡಂತ ವಿದ್ಯಾರ್ಥಿಗಳಿಗೆ ಪರಮಪೂಜ್ಯ ಶ್ರೀ ಕಲ್ಲಜ್ಜಯ್ಯನವರು ಸನ್ಮಾನಿಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಗ್ರಾಮದ ಹಿರಿಯರಿಗೂ ಹಾಗೂ ಶಾಲಾ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀ ಕಲ್ಲಯ್ಯಜ್ಜನವರು, Doctor J Vishwanath, Srinivas Kulkarni, Doctor Raghavendra Iligar, Harish SG, Sharanayya Swamy, Halanaik ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಗ್ರಾಮದ ಹಿರಿಯರು, ಯುವಕರು ಇನ್ನಿತರರು ಉಪಸ್ಥಿತರಿದ್ದರು.
ಅವಾಗ ಏನಂತಂತ ಕೇಳಿದ್ರೆ, ಪರೀಕ್ಷೆಯಲ್ಲಿ ರ್ಯಾಂಕ್ ಇಲ್ಲ, ಫಸ್ಟ್ ಕ್ಲಾಸ್ ಇಲ್ಲ, ಆದ್ಮೇಲೆ ಸೆಕೆಂಡ್ ಕ್ಲಾಸ್ ಆಗಿರ್ತದೆ. ಇವತ್ತಿನ ದಿನಮಾನದಲ್ಲಿ ಕಾಂಪಿಟೇಷನ್ ಯುಗ. 100ಕ್ಕೆ 100 ಪರ್ಸೆಂಟೇಜ್ ತೆಗೆದ್ರೆ ನೌಕರಿ ಬರೋದು ಕಷ್ಟ. ಒಂದು ಅಷ್ಟು ಇರ್ತಾವಲ್ಲ. ಕೊಟ್ಟು ಇಷ್ಟು ಮಟ್ಟಕ್ಕೆ ಇದು ಬೆಳೆಸ್ಯಾರಂದ್ರೆ ಅದಕ್ಕೆ ನಾವು ಹೇಳೋದು, ನಮ್ಮ ಉಡಮಕಲ್ ಗ್ರಾಮ ಅಂದ್ರೆ ನಮ್ಮ ತವ್ರ ಮನೆ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ಇದು ಬಹಳಷ್ಟು ಪ್ರೋತ್ಸಾಹ ಕೊಟ್ಟು ಬೆಳೆಸಿದಂತ ಗ್ರಾಮ ಇದು. ನಮಗಾದ್ರೂ ಹೇಳ್ಬೇಕಂದ್ರೆ, ನಾನು ಬರೀ 1.5 ವರ್ಷದ ಮಗು ಇದ್ದಾಗ ನಮ್ಮಪ್ಪ ನಮ್ಮವ್ವ ಕರ್ಕೊಂಡ್ ಬಂದಿದ್ರು ಇಲ್ಲಿ. 20 ವರ್ಷ ಮ್ಯಾಲೆ ಇದೀವಿ ಅಂದ್ರೆ ಯಾರು ನಮಗೆ 1 ರೂಪಾಯಿ ಇಲ್ಲಿ ಮನೆ ಬಾಡಿಗೆ ತಗೊಂಡಿಲ್ಲ. ಉಚಿತವಾಗಿ ಮನೆ ಕೊಟ್ಟಾರ, ಆಶ್ರಯ ಕೊಟ್ಟಾರ, ಅನ್ನ ಕೊಟ್ಟಾರ, ಬಟ್ಟಿ ಕೊಟ್ಟಾರ, ಎಲ್ಲ ಬದುಕು ಕಟ್ಟಿ ಕೊಟ್ಟಾರ. ಇಲ್ಲಿಂದನ ನಾನು ಗದಗ ಆಶ್ರಮಕ್ಕೆ ಹೋಗಿದ್ದು. ಇವತ್ತು ಆ ಜಗದಾಗ ಕುಂತ, ಇವತ್ತು ಈ ಪೀಠದಾಗ ಇದ್ದು ಇಲ್ಲಿ ಬಂದು ಕುಂತೇನಂದ್ರೆ ಇದಕ್ಕೆಲ್ಲ ನಮ್ಮ ಗ್ರಾಮದ ಶ್ರೇಯಸ್ಸು ಅಂದ್ರೆ ಅದು ಉಡಮಕಲ್ ಗಡ್ಡಿ ಗ್ರಾಮಕ್ಕೆ, ಉಡಮಕಲ್ ಗಡ್ಡಿ ಗ್ರಾಮಕ್ಕ. ಅದಕ್ಕೆ ಅಂತ ಗುರುಗಳು ಒಂದು ಸ್ಥಾನ ಸಿಗಬೇಕಾದ್ರೆ ನಮ್ಮ ತಂದೆ ತಾಯಿ ಮಾಡಿದ ಪುಣ್ಯ, ಗ್ರಾಮದ ಈ ನೆಲದ ಉಡಮಕಲ್ಲು ಮಣ್ಣಿನ ಪುಣ್ಯ, ಉಡಮಕಲ್ಲು ಗ್ರಾಮದ ಸರ್ವ ಧರ್ಮದ ಎಲ್ಲ ಭಕ್ತರ ಪ್ರೀತಿ ವಾತ್ಸಲ್ಯನೇ ಇದಕ್ಕೆ ಕಾರಣ. ನನಗೆ ಹೆಂಗ್ ಪ್ರೋತ್ಸಾಹ ಕೊಟ್ಟಾರ ಹಂಗ ನಿಮಗೆ ಪ್ರೋತ್ಸಾಹ ಕೊಟ್ಟಾರಲ್ಲ, ನೀವು ನಾ ಮತ್ ನನ್ನಂಗ ಆಗ್ರ ಅಂತ ಹೇಳೋದಿಲ್ಲ. ನಾವು ಸನ್ಯಾಸಿಗಳಾಗಿ ಮತ್ ನೀವು ಹಂಗಾಗ್ರಿ ಅಂತ ಹೇಳಂಗಿಲ್ಲ. ನೀವು ಈ ಒಂದು ಕೃಷಿ ಒಳಗ ಉನ್ನತ ಮಟ್ಟದಲ್ಲಿ ನಿಮ್ಮ ಹೆಸರು ರಾಜ್ಯ ಮಟ್ಟದ ಅಂತಾರಾಷ್ಟ್ರದಲ್ಲಿ ನಿಮ್ಮ ಹೆಸರು ಬೆಳಗಲಿ ಅಂತ ಹೇಳೋ ಸಂದರ್ಭದಲ್ಲಿ ಹರಸಿ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸಿ ವಿದ್ಯಾರ್ಥಿ ಆ ಪಾಲಕರಿಗೆ ಕೊನೆಗೆ ಇನ್ನೊಂದು ಮಾತು ಹೇಳ್ತೀನಿ. ಮಕ್ಕಳಿಗೆ ಹೆಂಗಂದ್ರೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಸಂಸ್ಕೃತಿ ಕೊಡಬೇಕು. ಇಲ್ಲ ಅಂದ್ರೆ ಏನಾಗುತ್ತಂದ್ರ, ಉದಾಹರಣೆಗೆ ನಾ ಒಂದ್ ಕಡೆ ಹೋಗಿದ್ದೆ, ಅಲ್ಲಿ ಏನಾಗಿತ್ತಂದ್ರ ಆ ತಂದೆ ತಾಯಿ ಇಬ್ರು SP DC ಇದ್ರು, ಇಬ್ರು ತಂದೆ ತಾಯಿ SP DC. ಅವಾಗ ಮಗು 4 ವರ್ಷದ ಮಗು ಇತ್ತು. ಅವಾಗ ದೊಡ್ಡದ ಅರಮನೆ ಒಳಗೆ ನಿಂತ್ಕೊಂಡಿದ್ರು. ಅವಾಗ ಮುಂದ ಹಿಂಗಾಸಿ ಆ ಹೆಂಡತಿ ತಂದೆ ತಾಯಿ ಹೊಂಟಿದ್ರು. ಅವಾಗ ಅಂದ ಗಂಡ, ಏ ಇಲ್ಲಿ ಎರಡು ಕತ್ತಿ ಬಂದು ನೋಡ ಎಷ್ಟು ಚಂದದ ಒಂದ, ಯಾರಿಗೆ ಹೆಂಡತಿ ಅತ್ತಿ ಮಾವು. ಆಕೆ ಅಂದ, ರೀ ಅತ್ತೆ ಅಲ್ರಿ ಕತ್ತೆ ಅಲ್ರಿ, ಅವರು ನಿಮಗೆ ಹೆಣ್ಣು ಕೊಟ್ಟ ಅತ್ತೆ ಮಾವ್ರಿ ಅಂದ. ಸಿಟ್ಟು ಬಂತ ಸುಮ್ಮನೆ ಆದ. ಅವಾಗ ಗಂಡನ ತಂದೆ ತಾಯಿ ಈ ಕಡೆಯಿಂದ ಹೊಂಟಿದ್ರು. ಇಲ್ಲಿ ಬಂದು ನೋಡಿ ಎರಡು ಕತ್ತೆ ಅಂತ ಹಾಕಿ ಮತ್ತೆ ಮುಯ್ಯೆ ಮಾಡ್ತಿರಲ್ಲ ನೀವು, ಅವ್ರ ಲಗ್ನದಾಗ ನೀವು ಆಯ್ರೆ ಮಾಡ್ತೀರಿ, ನಿಮ್ ಲಗ್ನದಾಗ ಅವ್ರು ಆಯ್ರೆ ಮಾಡಿದಂಗ ಹಾಕಿ ಅಂದ. ಇಲ್ಲದ ನೋಡಿ ಎರಡು ಕತ್ತೆ ಅಂದ. ಏ ಕತ್ತೆ ಅಲ್ಲ ನಿಮ್ಮ ಅತ್ತೆ ಮಾವು ಅಂತ ಅಂದಿಟ್ಟ. ಇಲ್ಲಿಗೆ ಇಬ್ಬರದು ಸಾಟಿ ಸಾಟಿ ಆತು. ಅವಾಗ ನಮ್ಮ ಇಲ್ಲಿ ಮಡಿವಾಳರು ಅದಾರಲ್ಲ, ಮಡಿವಾಳ ಯಮನೂರಪ್ಪ, ಆತ ಕತ್ತಿ ಮೇಲೆ ಬಟ್ಟಿ ಹೇರ್ಕೊಂಡು ಕುಂತ್ಕೊಂಡು ಹೊಂಟಿದ್ದ. ಅವಾಗ ಅಂದ್ರ ನಿಜವಾಗಿ ಕತ್ತಿ ಇಲ್ಲಿ ಬಂತ ನೋಡ್ರಿ, ಹಂಗ ಅದು ಚಂದ ಐತಿ ಕತ್ತಿ, ಗಂಟೆ ಹೇರ್ಕೊಂಡು ಅದ್ರ ಮೇಲೆ ರಾಜ್ಕುಮಾರ್ ಕುಂತು ಹೊಂಟಂಗ ಹೊಂಟಾನ ಅಂದ್ರ ಇಬ್ರು. ಆ ಹುಡುಗಿಗೆ ಅದು ಕಿವಿಗ್ ಬಿತ್ತು, ಎಲ್ಲೈತವ ಎಲ್ಲೈತವ ಮ್ಯಾಗ ಹತ್ಸು ನಾನು ತೋರ್ಸಂತ. ಮ್ಯಾಗ ಟೇಬಲ್ ಮ್ಯಾಗ ಕುಂತ್ಕೊಂಡು ನೋಡಕ್ ಹಚ್ಚಿದ್ರು. ನೋಡ್ತದ ಕತ್ತಿನ ನೋಡಿ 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 ನೋಡ್ಕೊಂತಿರೋದ್ರಾಗ ಮರಿ ಆಗ್ತದ, ಕತ್ತಿ ಮುಂದೆ ಹೋಗಿ ಅಳ್ಳತ್ತ. ಅವಾಗ ಆ ಟೇಬಲ್ ಮ್ಯಾಗ ಬಿಟ್ಟು ಓಡಾಡಕ್ ಹಚ್ಚಿ ಬಿಡ್ತದ ಮಗಳು. ಯಾಕ ಯವ್ವ ನನಗೆ ಅದು ಕತ್ತಿ ಬೇಕನ್ನ ಕತ್ತಿ ಬಿಡ್ತ ಹುಡುಗಿ. ಅಲ್ಲಿ ಇವರು SP DC ಅದಾರ, ಇವ್ರ ಮನ್ಯಾಗ ಒಂದ್ ನಾಯಿ ಬರಕ್ ಅವಕಾಶ ಇಲ್ಲ, ಕತ್ತಿ ಹೆಂಗ್ ಇಟ್ಕೊತಾರೆ. ಅದಕ್ಕೆ ಬ್ಯಾಡ ಅಂದ್ರೆ ಬ್ಯಾಡ ಅಲ್ಲ ನನಗೆ ಬೇಕಾ, DC ಮತ್ತೆ SP ಅದಾರ, ಹೆಂಗ ಮರ್ಯಾದೆ ಪ್ರಶ್ನೆ. ಬ್ಯಾಡ ಅಂತಾರ ಅದು ಒಳ್ಳಾಡಕತ್ತಿ ಅಳಕತ್ತಿ ಬಿಡ್ತಿ, ಮತ್ತೆ ಇನ್ನೇನ್ ಮಾಡ್ಬೇಕು. ಎಂಟು ಬಂದು ಗಂಡಿಗೆ ಹೇಳಿದ್ಲು ಕಿವ್ಯಾಗ, ರೀ ಯಾಕ 5 ನಿಮಿಷ ಅಂದ. ಏನ್ ಅಂದ? 5 ನಿಮಿಷ ಅಂದ. ಅಲ್ಲ ಏನ್ ಹೇಳ ಅಂದ. 5 ನಿಮಿಷ ನೀವು ನಿಮ್ಮ ಮಗಳ ಸಲುವಾಗಿ ಸ್ವಲ್ಪ ಕತ್ತಿ ಹಾಕಿರಿ ಅಂದ. ಕತ್ತಿ ಹಾಕಿರಿ ಅನ್ನೋದ್ರಾಗ ನಾ ಆಯ್ತು ತಗೊಂಡ್ ತಿಳ್ಕೊಂಡು ರೂಮಿಗೆ ಕರ್ಕೊಂಡೋಗಿ ಕತ್ತಿ ಡ್ರೆಸ್ ಹಾಕಿ ಸೇಮ್ ಕತ್ತಿ ಮಾಡ್ಕೊಂಡು ಮಾಡ್ಕೊಂಡು ಬಂದು. ಅವಾಗ ಆ ಹುಡುಗಿ ಅದನ್ನ ಹಿಡ್ಕೊಂಡು ಅಡ್ಡಾಡಕತ್ತಿ. ಅಡ್ಡಾಡೋದ್ರಾಗ ನಾ ಯವ್ವ ಯಾಕ ಆ ಕತ್ತಿ ಮೇಲೆ ಬಟ್ಟೆ ಗಂಟಿತ್ತು ಇದ್ರ ಮ್ಯಾಗ ಇಲ್ಲಲ್ಲ ಅಂತಂದು. ಅವಾಗ ಏನ್ ಮಾಡ್ಬೇಕಂತ ಅನ್ನೋದ್ರಾಗನ ಮತ್ತೆ ಒಳ್ಳೆ ಹೆಂಗ್ ಮಾಡೋದು? ಇಲ್ಲ ನಿಮ್ಮ ಹುಡುಗಿ ಹಿಂಗ ಅಂತಾಳ್ರಿ ಮಗಳು, ಅಕ್ಕಿವು ನಾನು ನಿನವು ಬಟ್ಟೆ ಎಲ್ಲ ಹಾಸಿಗೆ ಸೋಳಿ ಗಂಟು ಕಟ್ಟಿ ಮ್ಯಾಲೆ ಏರಿ ಬಿಡು ಅಂತಂದು ಗಂಡ ಏರಿದ್ರು. ಏರೋದ್ರಾಗನ ನಾಲ್ಕೈದು ಅಡ್ಡಾಡಿದ್ರ ಮತ್ತೆ ಆ ಹುಡುಗಿ ಅಂತ ಯವ್ವ ಅದ್ರ ಮ್ಯಾಗ ಅವ್ ಕುಂತಿದ್ನಲ್ಲ ರಾಜ ಕುಂತಂಗ ಅದ್ರ ಮ್ಯಾಗ ನನ್ನ ಕುಂದರ್ಸ ಅಂತದು. ರೀ ನಿಮ್ ಮಗಳ ನಿಮ್ ಮ್ಯಾಗ ಕುಂದರ್ಸ ಅಂತ ಹೆಂಗ್ ಮಾಡನ್ರಿ ಅಂದ್ರ, ಕತ್ತಿನ ಮಾಡಿರ ಅಂದ್ಮೇಲೆ ತಾಯಿ ಮಗಳು ಕೂಡ ಇನ್ನೇನು ಕುಂದರ್ಸವ ಅಂತ ಕುಂದರ್ಸಿದ್ರು. ನಾಲ್ಕೈದು ಅವ್ರವ್ರ ಕುಡಿಗೆ ತಿರುಗಾಡ್ಸಿದ್ರು. ಅವಾಗಂತ ಹುಡುಗಿ, ಯವ್ವ ಯಾಕ ಇದ್ರ ಮೇಲೆ ನೀನು ಹತ್ತು ಬಾ, ಕಾಲು ಮುಸ ಒಣಗಿಸ್ತವನ ಹಾಕಿ ಒಂದು ಕ್ವಿಂಟಲ್ ಹಾಕಿ 1 ಕ್ವಿಂಟಲ್ ಅದಾಳ. ಅವಾಗ 1 ಕ್ವಿಂಟಲ್ ಇದ್ದಾಗ ನಿಮ್ಮ ಮಗಳು ಮ್ಯಾಗ ಹತ್ತಂತ ಹೆಂಗ್ ಮಾಡನ್ರಿ ಅದು? ಅಲ್ಲ ನೀನ್ ಅರಿದು 1 ಕ್ವಿಂಟಲ್ ನನ್ನ ಮ್ಯಾಗ ಹತ್ತಿದ್ರ ನಾನು ಸ್ವಂತನ ಮುರಿದು ಹೆಂಗ್ ಮಾಡ್ತೇವೆ ಅಂತಂದ್ರೆ, ಇಲ್ರಿ ನಾ ಒಂದಂದ್ರೆ ಅವ್ರಿಗೆ ಕೇಳಿ ಇರ್ತೇನೆ ನೋಡ, ಹತ್ತಿದ್ರೆ ಇಬ್ಬರು ಎತ್ತಿ ಹೋಗಿತ್ತು ಎಲ್ಲವ, ಬ್ಯಾಡ ಅಂತಂದ್ರೆ ಈ ಹುಡುಗಿ ಹತ್ತಂತ ಹಂಗ ಹುಡುಗಿ ಮ್ಯಾಗ ಹತ್ತದ್ರಾಗ ಇಬ್ಬರು ನೆಲಕ್ಕೆ ಹೋಗದ ಬಿಟ್ಟಾವ. ಕಾರಣ ಯಾಕಂದ್ರೆ ಮಕ್ಕಳ ಕಿವಿಗೆ ಒಳ್ಳೆ ಸಂದೇಶವನ್ನು ಕೊಡಬೇಕು, ಮಕ್ಕಳ ಕಿವಿಗೆ ಒಳ್ಳೆ ವಿದ್ಯೆಯನ್ನು ಕಲಿಸ್ಬೇಕು. ಇದು ನಿಜವಾದ ಪಾಲಕರ ಕರ್ತವ್ಯ ಅಂತ ಮೂಲಕವಾಗಿ ತಿಳಿಸಿ ಮತ್ತೊಮ್ಮೆ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ಕೂಡ ವಂದಿಸಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿ ಬಯಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ರೈತನೇ ದೇಶದ ಬೆನ್ನೆಲುಬು ಎಂದು ಹೇಳುತ್ತಾ ಕ್ಷಮದಾತ್ರಿಯಾದಂತಹ ಭೂಮಿ ತಾಯಿಯನ್ನು ಹಾಡಿ ಹೊಗಳುವ ಮೂಲಕ ನಮ್ಮೆಲ್ಲರನ್ನು ಆಶೀರ್ವದಿಸಿದಂತಹ ಪರಮಪೂಜ್ಯರಾದ ಶ್ರೀ ಕಲ್ಲಯ್ಯ ಅಜ್ಜನವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಇವತ್ತು ಸುಕ್ಷೇತ್ರ ಗಂಗಾವತಿ ತಾಲೂಕು ಉಡುಮಕಲ್ ಗ್ರಾಮದಲ್ಲಿ ಕೃಷಿ ವಿಜ್ಞಾನ ಸಂಶೋಧನಾ ಕೇಂದ್ರ 4ನೇ ವರ್ಷದ ವಿದ್ಯಾರ್ಥಿಗಳ 3 ಅಂದರೆ 70 ದಿನ ಪರ್ಯಂತರವಾಗಿ ಇಲ್ಲಿ ಶಿಬಿರವನ್ನು ಮಾಡಿ ಸುತ್ತಮುತ್ತ ಗ್ರಾಮದಲ್ಲಿ ಎಲ್ಲ ರೈತರನ್ನು ಸಂಪರ್ಕಿಸಿ ವಿಶೇಷವಾಗಿ ಈ ಗ್ರಾಮದಲ್ಲಿ ಗ್ರಾಮದ ಗುರಿ ಹಿರಿಯರು, ಸರ್ವಧರ್ಮದ ಸಮಸ್ತ ಭಕ್ತ ಬಂಧುಗಳು, ಆ ಒಂದು ಗಂಗಾವತಿ ಕೃಷಿ ವಿಶ್ವವಿದ್ಯಾಲಯದ ಎಲ್ಲ ಸಿಬ್ಬಂದಿ ವರ್ಗದವರ ಜೊತೆಗೆ ಆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಜೊತೆಗೆ ಉಡುಮಕಲ್ ಗ್ರಾಮದ ಸರ್ವಧರ್ಮದ ಭಕ್ತರು ಸಹಕಾರವನ್ನು ಕೊಟ್ಟು ವಿಶೇಷವಾಗಿ ಇವತ್ತು ಉಡುಮಕಲ್ ಗ್ರಾಮದಲ್ಲಿ ಇದು ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತ ಕಾರ್ಯಕ್ರಮ ಆಗೈತೆ ಅಂದ್ರೆ ತಪ್ಪಾಗೋದಿಲ್ಲ. ಕೇವಲ ತಿಂಗಳ ದೀಡ್ ತಿಂಗಳಲ್ಲಿ ನಾವು ಎಷ್ಟೋ ಗೊಬ್ಬರ ಹೊಲದಲ್ಲಿ ಹಾಕಿ ಬೆಳೆದ್ರೆ ಬೆಳಿಲಾರ್ದಂತ ಬೆಳೆನ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಮ್ಮ ಕಣ್ಣು ಮುಂದೆ ಕಾಣುವ ಹಾಗೆ ವಿಶೇಷವಾದ ಬೆಳೆಯನ್ನು ಕೂಡ ಇಲ್ಲಿ ಬೆಳೆದು ರೈತರಿಗೆ ಆದರ್ಶವಾಗಿ ತೋರಿಸಿದ ಒಂದು ಕಾರ್ಯ, ಆ ಕೆಲಸ ನಿಜಕ್ಕೂ ನಾವು ಆಗ್ಲೇನೆ ಅಂತ ತಿಳ್ಕೊಂಡು ಸಂದರ್ಭದಲ್ಲಿ ಸ್ಮರಣೆ ಮಾಡ್ಕೊಳ್ತಾ, ಒಟ್ಟಾರೆ ನಮ್ಮ ಡಾಕ್ಟರ್ ವಿಶ್ವನಾಥ್ ಸರ್ ಆ ಕಾಲೇಜಿನ ಮುಖ್ಯಸ್ಥರಾಗಿ ಇವತ್ತೆಲ್ಲ ವಿಶೇಷವಾಗಿ ಮಕ್ಕಳ ಜೊತೆಗೆ ಹಮ್ಮಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಿದಗೋಸ್ಕರವಾಗಿ ಇಡೀ ನಮ್ಮ ಗ್ರಾಮದ ಪರವಾಗಿ ಆ ಒಂದು ವಿಶ್ವವಿದ್ಯಾಲಯದ ಎಲ್ಲ ಮಕ್ಕಳಿಗೆ, BSc agri ಓದ್ತಕ್ಕಂಥ ಎಲ್ಲ ಮಕ್ಕಳಿಗೆ ಆ ಗುರುಗಳು ಆಯುಷ್ಯ ಆರೋಗ್ಯ ಭಾಗ್ಯ ವಿದ್ಯೆ ಕೊಡ್ಲಿ, ನಾಡಿನಲ್ಲಿ ಅವರ ಕೀರ್ತಿ ಹಬ್ಬಲಿ, ಅವರ ಜೀವನ ಬಂಗಾರದಂತ ಬದುಕಾಗ್ಲಿ ಅಂತ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ಕೊಳ್ತಾ, ಮತ್ತೊಮ್ಮೆ ಇಂಥ ನಮ್ಮ ಉಡುಮಕಲ್ ಗ್ರಾಮದಲ್ಲಿ ಹಲವಾರು ಬಿದ್ದವ್ರನ್ನ ಕೈ ಹಿಡಿಯತ್ತುವಂತ ಕೆಲಸ ನಮ್ಮ ಉಡುಮಕಲ್ ಗ್ರಾಮ ಹಿಂದಿಲಿಂದ ಮಾಡ್ಕೊಂತ ಬಂದ ಇದೆ. ಮುಂದೆ ನೀವು ಇದೇ ರೀತಿ ಮಾಡ್ಲಿ ಅಂತ ತಿಳ್ಕೊಂಡು ಎಲ್ಲಾ ರೈತರಿಗೆ ಆ ಭಗವಂತ ಮಳೆ ಬೆಳೆ ಕೊಟ್ಟು ರಕ್ಷಿಸಲಿ ಅಂತೇಳಿ ನಮ್ಮ TV ಮಾಧ್ಯಮದವರ ಮುಖಾಂತರವಾಗಿ ನಾನು ಈ ಕೋರಿಕೆಯನ್ನು ಕೂಡ ಆ ಗುರುಗಳ ಪಾದದಲ್ಲಿ ಬೇಡ್ಕೊಳ್ತಾ ಇದ್ದೆ.
ಅಲ್ಲ, ಇವತ್ತಿನ ಮಕ್ಕಳೇ ನಾಳೆ ನಮ್ಮ ರಾಷ್ಟ್ರದ ಪ್ರಜೆಗಳು. ನೀವು ಇವತ್ತಿನ ಈ ಒಂದು ಸಂದರ್ಭದಲ್ಲಿ ನಮ್ಮ ರಾಷ್ಟ್ರದ ಮುಖ್ಯ ಕಸುಬು ಅಂತಂದ್ರೆ ಕೃಷಿ. ಕೃಷಿ ಹಾಗೂ ಕೃಷಿಯನ್ನು ಅವಲಂಬಿಸತಕ್ಕಂತಹ ಹಲವಾರು ಉದ್ಯಮಗಳು ಇರೋದ್ರಿಂದ ನಾವು ಇವತ್ತಿನವರೆಗೆ ನಾವು ಭಾರತ ದೇಶ ಅನ್ನೋದು ಇಡೀ ಪ್ರಪಂಚಾದ್ಯಂತ ಬಹಳ ಹೆಸರುವಾಸಿಯಿರ್ತಕ್ಕಂತಹ ಒಂದು ದೇಶ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಮುಖ್ಯ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂತಹ ಕಲ್ಲಯ್ಯ ಅಜ್ಜನವರ ಬಗ್ಗೆ ಒಂದೆರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಗೆ ಕಣ್ಣು ಕಾಣುತ್ತೆ, ಮಾತಾಡ್ಲಿಕ್ಕೆ ಬರುತ್ತೆ, ಕಿವಿ ಇದೆ, ಕೈಕಾಲು ಇದೆ, ಎಲ್ಲವೂ ಇದೆ, ಸ್ಪರ್ಶ ಜ್ಞಾನ ಇದೆ, ನೋಡ್ಲಿಕ್ಕಿದೆ, ಮಾತಾಡ್ಲಿಕ್ಕೆ ಎಲ್ಲವೂ ಇದೆ. ಆದ್ರೆ ಅವರ ಜ್ಞಾನವನ್ನು ನೀವು ತಿಳ್ಕೊಳ್ಬೇಕು ಇವತ್ತಿನ ದಿನ. ಅವರು ಏನೆಲ್ಲ ನಮ್ಮ ವಸ್ತು ಪ್ರದರ್ಶನವನ್ನು ನೋಡ್ಕೊಂಡು ಬಂದ ನಂತರ ನಾಲ್ಕು ಮಾತುಗಳು ಹೇಳಿದ್ರು. ಅದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ವೈಜ್ಞಾನಿಕವಾಗಿರ್ತಕ್ಕಂಥ ವಿಚಾರಗಳನ್ನ ತಮ್ಮ ಮುಂದೆ ಇಟ್ಟಿರು.
ವೈಜ್ಞಾನಿಕವಾಗಿ ಏನೆಲ್ಲ ನಾವು ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಕೃಷಿಯಲ್ಲಿ ಅನ್ನೋದನ್ನ ನಮ್ಗೆ ನಾವ್ ಎಷ್ಟೇ ಡಾಕ್ಟರೇಟ್ ಪದವಿ ಬರ್ತಕ್ಕಂಥ ಪ್ರಾಚಾರ್ಯರಲ್ಲಿ ಇದ್ರೂ ಸಹ ನಮಗೂ ಸಹ ಮನ ಮುಟ್ಟುವಂತೆ ಕೆಲವೊಂದು ನಾವು ಈಗ ಏನಾಗ್ಲೇ ವಿಷಯಗಳನ್ನ ನಾವು ಮಕ್ಕಳಿಗೆ ಬೋಧನೆ ಮಾಡುವುದಾಗ್ಲಿ ಅಥವಾ ರೈತರೊಂದಿಗೆ ಸಂವಾದ ಮಾಡುವುದಾಗ್ಲಿ ಅದೆಲ್ಲವನ್ನ ಅವರು ಈ ವಯಸ್ಸಿನಲ್ಲಿ ಇಂತಹ ಜ್ಞಾನವನ್ನು ಪಡ್ಕೊಂಡು ವೈಜ್ಞಾನಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಾಗೂ ಆರ್ಥಿಕವಾಗಿ ಅಲ್ಲದೆ ಮನುಷ್ಯನಿಗೆ ಮಕ್ಕಳು ಯಾವ ರೀತಿ ಬೆಳವಣಿಗೆಯನ್ನು ಹೊಂದಬೇಕು ಅನ್ನುವ ಒಂದು ಸ್ಥಿತಿಯಲ್ಲಿ ಅವರು ಈ ರೀತಿಯ ಜ್ಞಾನವನ್ನು ಕೊಟ್ಟಿದ್ದು ನೋಡಿದ್ರೆ ನಮಗೆ ನಿಜವಾಗ್ಲೂ ಬಹಳ ಬಹಳ ಒಳ್ಳೆಯ ಒಂದು ಅನುಭವ ಇವತ್ತು ಅವರ ಆಶೀರ್ವಾದದಿಂದ ಸಿಕ್ಕಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಯಾವುದನ್ನು ಅವರು ಬಿಡ್ಲಿಲ್ಲ. ಅಲ್ಪ ಸ್ವಲ್ಪದ್ರೆ ಇಷ್ಟು ಗದ್ದಲದಲ್ಲಿ ಅವರೆಲ್ಲ ನೋಡಾಡ್ತವ್ರು ಬಂದ್ರು ಸಹ ಎಷ್ಟು ಜ್ಞಾನ ಶಕ್ತಿ ಇದೆ ಅಂತ ನೀವು ತಿಳ್ಕೊಬೇಕು ಮಕ್ಕಳೇ. ಅವ್ರು ಮಾತಾಡ್ತಿರ್ತಾರೆ, ಹೇಳ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ. ಅವರು ಎಷ್ಟದನ್ನ ಯಾವುದನ್ನ ಅವರು ತಮ್ಮ ಜ್ಞಾನದಿಂದ ಆ ವಿಷಯಗಳನ್ನ ಅರ್ಥಕೊಂಡು ಬಂದು ಇವತ್ತು ನಮ್ಮೊಡನೆ ಅವುಗಳನ್ನ ಚರ್ಚೆ ಮಾಡಿದ್ರು ಅಂತ ಕೇಳಿದ್ರೆ ನಿಜಕ್ಕೂ ನಾವೆಲ್ಲ ಭಾಗ್ಯವಂತರು, ಪುಣ್ಯವಂತರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಹಾಗೆ ಈ ಒಂದು ಮುಖ್ಯ ಏನು ಕಾರ್ಯಕ್ರಮ ಇದೆ, ಇದು ಬಹಳ ಬಹಳ ಯಶಸ್ವಿಯಾಗಿರೋದಕ್ಕೆ ನನಗೆ ವೈಯಕ್ತಿಕವಾಗಿ ಹಾಗೂ ಮಹಾವಿದ್ಯಾಲಯದ ಒಂದು ಏನು ವಿಶೇಷ ಅಧಿಕಾರಿಯಾಗಿ ನನಗೆ ತುಂಬಾ ಹೃದಯದ ಸಂತೋಷ ಆಗ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಆಗಿರ್ತಕ್ಕಂಥವ್ರಂದ್ರೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ 2-2.5 ತಿಂಗಳ ನನ್ನ ಕಾಲದಲ್ಲಿ ಅವುಗಳನ್ನ ನಡೆಸಿಕೊಟ್ಟು ಬಂದಂತ ನಮ್ಮ ಡಾಕ್ಟರ್ ಮಹಾಂತೇಶ್ ಅವರು ಹಾಗೂ ಅವರ ಟೀಮ್ ಸಂಗಡಿಗರು, ಅವರ ಶ್ರಮ ನೀವು ಮಕ್ಕಳೇ ನೋಡಿರ್ತೀರಾ. ನಿಮಗೆ ಸಕ್ಸಸ್ ಆಗ್ಬೇಕಂದ್ರೆ ಅವರ ಹಿಂದೆ ನಿಮ್ಮ ಗುರುಗಳು ಇರಬೇಕು. ಸೊ ಗುರುಗಳು ಇಲ್ಲದೆ ಇದ್ರೆ ಯಾವುದನ್ನು ಸಾಧನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತಹ ಒಂದು ಗುರು ಸಾನ್ನಿಧ್ಯದಲ್ಲಿ ಈ ಒಂದು ಕೃಷಿ ಮೇಳ, ಕೃಷಿ ಉತ್ಸವ ನಡ್ಕೊಂಡು ಬಂದಿದ್ದು ಬಹಳ ಬಹಳ ಸಂತೋಷದ ವಿಷಯ. ಹಾಗೆ ನಮ್ಮ ಮಕ್ಕಳು ಇವತ್ತಿನ ದಿನಮಾನಗಳಲ್ಲಿ ನಾನು ಬಹಳ ಏನೇ ಮಾತಾಡಿದ್ರು ಅದು ಬಹಳ ಅತಿಯಾಗಿ ಅಂತ ಅನಿಸ್ಬೋದು. ಆದ್ರೆ ನಿಜಕ್ಕೂ ನಿಜಕ್ಕೂ ನೀವು ಮಾಡ್ತಕ್ಕಂತಹ ಈ ಕೃಷಿಯ ಸಾಧನೆ ನನಗೆ ಆಕ್ಚುಲಿ ಮನಸ್ಸಿಗೆ ಮುಟ್ಟುವಂತಾಗಿತ್ತು. ನಿಮ್ಮ ಬೆಳೆಗಳನ್ನ ಅವರು ಸ್ಪರ್ಶ ಮಾಡಿ ಹೇಳಿದ್ರು, ಜೀವ ಇರ್ತಕ್ಕಂತಹ ಬೆಳೆಗಳು ಅಂತ ಹೇಳಿ. ಹಾಗೆ ಈ ಒಂದು ಅಲ್ಪ ಸಮಯದಲ್ಲಿ ಇಷ್ಟೊಂದು ನನಗೆ ಹೇಗಿತ್ತಂದ್ರೆ ಒಂಥರ ಲ್ಯಾಬ್ರೇಟರಿಯಲ್ಲಿ ನಿಮ್ಮ ಪ್ಲಾಟ್ಗಳು ನೋಡಿದಷ್ಟು ಸಂತೋಷ ನನಗೂ ಸಹ ಆಯ್ತು. ಒಂದು ರೋಗ ಇಲ್ಲ, ಒಂದು ಕೀಟ ಇಲ್ಲ, ಅಗದಿ ಬಹಳ ಆರೋಗ್ಯವಾಗಿರ್ತಕ್ಕಂತಹ ಬೆಳೆಗಳನ್ನ ನಾವು ಇವತ್ತು ನೋಡಿದೀವಿ. ಹಾಗೆ ಆ ಬೆಳೆಗಳನ್ನ ನೋಡಿದಂತಹ ಆ ದಿವ್ಯ ಸಾನ್ನಿಧ್ಯವಂತ ಅಜ್ಜಯ್ಯನವರು ಹೇಳಿದ್ರು, ನಮಗೆ ಬಹಳ ಸಂತೋಷ ಆಯ್ತು ಅವುಗಳನ್ನು ಮುಟ್ಟಿ ನೋಡಿದಾಗ ಅಂತ. ಇದನ್ನೇ ಸಾಧನೆ ಅನ್ನೋದು. ನಾವು ಏನೇ ಮಾಡಿದ್ರು ಅದನ್ನು ಅಚ್ಚುಕಟ್ಟಾಗಿ ನಾಲ್ಕು ಜನರಿಗೆ ಅದನ್ನು ಮೆಚ್ಚುವಂತೆ ಹಾಗೂ ನಮಗೂ ಮನಸ್ಸಿಗೆ ತೃಪ್ತಿ ಆಗುವಂತ ಕೆಲಸವನ್ನ ನಾವು ಮಾಡಿದ್ದೇ ಆದ್ರೆ ಅದ್ರಲ್ಲಿರ್ತಕ್ಕಂಥ ಶ್ರಮಕ್ಕೂ ನಿಜವಾದ ಅರ್ಥ ಸಿಗುತ್ತೆ. ಸೊ ಹಾಗಾಗಿ ಮಕ್ಕಳೇ, ಇವತ್ತಿನ ದಿನಮಾನಗಳಲ್ಲಿ ನೀವೇನೆಲ್ಲ ಮಾಡಿದ್ರಿ, ನಮ್ಮ ಫೈನಲ್ ಇಯರ್ ಹುಡುಗರು, third year, second year, first ಎಲ್ಲ ಬ್ಯಾಚಿನ ಹುಡುಗರಿಗೆ ನಾವು ಹೇಳೋದು ಇಷ್ಟೇ, ನಾವು ಬಂದಿರೋದು ವಿದ್ಯಾಭ್ಯಾಸಕ್ಕಾಗಿ. ನಾವು ನಮ್ಮ ತಂದೆ ತಾಯಿಯರು, ನಮ್ಮ ಗುರುಗಳು ಎಲ್ಲರ ಶ್ರಮ ನಿಮ್ಮ ಒಂದು ವಿದ್ಯಾಭ್ಯಾಸದ ಮೇಲೆ ಇರೋದ್ರಿಂದ ಅದಕ್ಕೆ ಹೆಚ್ಚಿನ ಒಂದು ಮಹತ್ವವನ್ನು ಕೊಟ್ಟು ಮುಂಬರುವ ದಿನಗಳಲ್ಲಿ ಇಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ ತಾವು ಆಯೋಜನೆ ಮಾಡುವಂತ ಶಕ್ತಿ ತಮಗೆ ಈಗಾಗಲೇ ಬಂದಿದೆ. ಯಾವತ್ತು ನಮ್ಮ ಗುರುಗಳು ನಮ್ಮ ವಿಜ್ಞಾನ ಕೇಂದ್ರ ಇರಲಿ, ಸಂಶೋಧನಾ ಕೇಂದ್ರ ಇರಲಿ, ಮಹಾವಿದ್ಯಾಲಯದಲ್ಲಿ ಎಲ್ಲ ಗುರು ವೃಂದದವರು ನಿಮ್ಮೊಡನೆ ಇರುತ್ತಾರೆ ನಿಮ್ಮ ಮುಂದಿನ ಜನಮಾನಗಳಲ್ಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಲಿಕ್ಕೆ ನಮ್ಮ
4 ಜಾಗೃತಿ ಆಂದೋಲನ, ಅದರಲ್ಲಿ ಪಾರ್ಥೇನಿಯಂ ನಿರ್ಮೂಲನೆ, ಸ್ವಚ್ಛತಾ ಕಾರ್ಯಕ್ರಮ, ವನಮಹೋತ್ಸವ. 12 ಪ್ರಗತಿಪರ ರೈತರ ಕ್ಷೇತ್ರ ಭೇಟಿ. 6 ಸಮಸ್ಯಾತ್ಮಕ ತಾಕುಗಳ ಭೇಟಿ. 4 ಪ್ರಾತ್ಯಕ್ಷತೆ, ಅದರಲ್ಲಿ 2 ಪದ್ಧತಿ ಪ್ರಾತ್ಯಕ್ಷತೆ, 2 ಫಲಿತಾಂಶ ಪ್ರಾತ್ಯಕ್ಷತೆ. 4 ಕೃಷಿ ಸಂಬಂಧಿತ ಬೀದಿ ನಾಟಕಗಳು. ಒಂದು ಮೊದಲನೇದಾಗಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ಎರಡನೇದಾಗಿ ಚಿಪ್ಕೋ ಚಳವಳಿ ಬಗ್ಗೆ, ಮೂರನೇದಾಗಿ ರಾಸಾಯನಿಕಗಳ ಸುರಕ್ಷಿತ ಬಳಕೆ, ನಾಲ್ಕನೇದಾಗಿ ಬಹುಬೆಳೆ ಪದ್ಧತಿ.
ನಾವು ಮಾಡಿರುವಂತಹ ಆಯ್ದ ಕಾರ್ಯಕ್ರಮಗಳು ವಿವಿಧ ದಿನಪತ್ರಿಕೆಗಳಲ್ಲಿ ಮೂಡಿಬಂದಿರುವುದು ನಮಗೆ ಹರ್ಷದಾಯಕವಾಗಿದೆ. ಈ ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರದ ಕಾರ್ಯಕ್ರಮಗಳನ್ನು ಕೈಗೊಳ್ಳಲು ನಮಗೆ ನಮ್ಮ ವಿಶ್ವವಿದ್ಯಾಲಯದ ಶಿಕ್ಷಕರು ಹಾಗೂ ಶಾಸ್ತ್ರತಜ್ಞರಿಂದ ದೊರೆತಿರುವಂತಹ ಮಾರ್ಗದರ್ಶನಕ್ಕೆ ಈ ನಿಮ್ಮೆಲ್ಲರ ಪರವಾಗಿಯೂ ಹಾಗೂ ಕೃಷಿ ಮಹಾವಿದ್ಯಾಲಯ ಗಂಗಾವತಿಯ ಪರವಾಗಿಯೂ ನಮ್ಮ ಧನ್ಯವಾದಗಳನ್ನು ತಿಳಿಸುತ್ತೇವೆ.
ಅದೇ ರೀತಿ ಮೊದಲಿನಿಂದ ಕೊನೆಯವರೆಗೂ ವಾರಕ್ಕೆ 2ರಿಂದ 3 ಬಾರಿಯಂತೆ ನಮ್ಮ ಗ್ರಾಮಕ್ಕೆ ಆಗಮಿಸಿ ನಮ್ಮ ಶಿಬಿರದ ಕಾರ್ಯಚಟುವಟಿಕೆಗಳ ವರದಿ ಪಡೆದು ಮುಂದೆ ಕೈಗೊಳ್ಳಬೇಕಾದ ಕಾರ್ಯಗಳ ಬಗ್ಗೆ ತಿಳಿಸುತ್ತಿರುವ ನಮ್ಮ ಶಿಬಿರದ ಸಂಯೋಜಕರಾದಂತಹ ಡಾಕ್ಟರ್ ಮಾಂತೇಶ್ ಸರ್, ಸಹ ಸಂಯೋಜಕರಾದಂತಹ ಡಾಕ್ಟರ್ ನವೀನ್ ಸರ್ ಮತ್ತು ಶ್ರೀಕಾಂತ್ ಸರ್ ಅವರಿಗೂ ಈ ಮೂಲಕ ಧನ್ಯವಾದಗಳನ್ನು ತಿಳಿಸುತ್ತೇವೆ.
ಇದೇ ತರ ಈ ಕೃಷಿ ಕಾರ್ಯಾನುಭವ ಶಿಬಿರದ ವರದಿಯನ್ನು ನಿಮ್ಮಲ್ಲಿ ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟ ಕೃಷಿ ಮಹಾವಿದ್ಯಾಲಯ ಗಂಗಾವತಿ ಹಾಗೂ ಕೃಷಿ ಮಹಾವಿದ್ಯಾಲಯ ರಾಯಚೂರು ಹಾಗೂ ನಮ್ಮ ಉಡುಮಕಲ್ ಗ್ರಾಮಸ್ಥರಿಗೂ ನಮ್ಮ ಹೃದಯಪೂರ್ವಕ ವಂದನೆಗಳು.
ನಾವು ನಮ್ಮ ಮಹಾವಿದ್ಯಾಲಯಗಳಲ್ಲಿ 3 ವರ್ಷಗಳ ಕಾಲ ಮಣ್ಣಿನ ರಚನೆ, ವಿವಿಧ ಬಿತ್ತನೆ ವಿಧಾನಗಳು ಮುಂತಾದವುಗಳ ಬಗ್ಗೆ ಒಂದು ಬೀಜ ಭೂಮಿಗೆ ಬಿದ್ದಾಗಿನಿಂದ ಅದು ಕೊನೆಗೆ ಉತ್ಪನ್ನ ಆಗುವವರೆಗೆ ಅದು ಹಾದು ಹೋಗುವ ವಿವಿಧ ಹಂತಗಳು ಎಲ್ಲವನ್ನು ವೈಜ್ಞಾನಿಕವಾಗಿ ಕೊಠಡಿಯ ಮಧ್ಯದಲ್ಲಿ ಕಲ್ತಿದ್ವಿ. ಆದ್ರೆ ನಾವು ನಿಮ್ ಊರಿಗೆ ಬರೋಕು ಮುಂಚೆ ನಮ್ಗೊಂದ್ ಭಯ ಇತ್ತು, ನಾವ್ ಇದನ್ನೆಲ್ಲ ಹೇಗ್ ನಿಭಾಯಿಸ್ತೀವಿ, ಇದನ್ನೆಲ್ಲ ಹೇಗೆ ಇಲ್ಲಿಗೆಲ್ಲ ಹೇಗಿರ್ಬೇಕು ಅಂತ. ಬಟ್ ನಾವು ನಿಮ್ ಊರಿಗೆ ಬಂದಾಗ ಉಡುಮಕಲ್ ಜನ ನೀವು ನಮ್ಗೆ ತುಂಬಾ ಚೆನ್ನಾಗಿ ಸ್ಪಂದಿಸಿದೀರಾ. ನಾನೇ ರೈತರ ಮಗಳಾಗಿದ್ರು ಕೂಡ, ನಾನೊಬ್ಬ ರೈತನ ಮಗಳಾಗಿದ್ರು ಕೂಡ ನನಗೆ ಕೃಷಿಯಲ್ಲಿರುವ ಕಷ್ಟಗಳ ಬಗ್ಗೆ ಅಷ್ಟು ಹೆಚ್ಚಾಗಿ ತಿಳಿದಿರ್ಲಿಲ್ಲ. ಬಟ್ ನಾನು ಉಡುಮಕಲ್ ಗ್ರಾಮಕ್ಕೆ ಆಗಮಿಸಿದಾಗ ರೈತರ ಕಷ್ಟಗಳೇನು, ಮಳೆ ಜೊತೆ ಅವರ ಜಂಜಾಟದ ಬದುಕು ಹೇಗಿದೆ ಅನ್ನೋದನ್ನ ನಾನು ತುಂಬಾ ಹತ್ರದಿಂದ ಕಂಡಿದ್ದೀನಿ. ಇದು ಈ ಅವಕಾಶವನ್ನು ನನಗೆ ಉಡುಮಕಲ್ ಗ್ರಾಮ ಈ ಶಿಬಿರ ಒದಗಿಸ್ಕೊಟ್ಟಿದೆ.
ಮತ್ತೆ ನಾವು ಇಲ್ಲಿ ಅನೇಕ ಪ್ರಗತಿಪರ ರೈತರ ಹೊಲಗಳಿಗೆ ಭೇಟಿ ನೀಡಿದ್ವಿ. ಅವರು ಅನೇಕ ತಂತ್ರಜ್ಞಾನಗಳನ್ನ ಅಳವಡಿಸ್ಕೊಂಡಿದ್ದಾರೆ. ಅವರ ಬೆಳೆ ಪದ್ಧತಿಗಳು ಬೇರೆ ಬೇರೆ ಆಗಿವೆ. ಇದನ್ನೆಲ್ಲ ಅವರು ಅನೇಕ ತಮ್ಮ ಅನುಭವಗಳನ್ನ ನಮ್ಮೊಂದಿಗೆ ಹಂಚ್ಕೊಂಡಿದ್ದಾರೆ. ಇದನ್ನೆಲ್ಲ ನೋಡಿದ್ಮೇಲೆ ನನಗೂ ಅನ್ಸ್ತು, ನಾನು ಕೃಷಿ ವಿದ್ಯಾರ್ಥಿನಿ ಆಗಿನೂ ನಾನು ಕೃಷಿಯನ್ನೇ ನನ್ನ ಜೀವನದ ವೃತ್ತಿಯನ್ನಾಗಿಸಿಕೊಂಡು ಈ ಕೃಷಿಯಲ್ಲಿರುವ ಅನೇಕ ಅವಕಾಶಗಳನ್ನ ಬಳಸ್ಕೋಬೇಕು ಅಂತ ನನಗೆ ಅನ್ನಿಸ್ತು. ಮತ್ತೆ ಈ ಶಿಬಿರದಲ್ಲಿ ನಮಗೆಲ್ಲ ನನ್ನ ಎಲ್ಲಾ ಸಹಪಾಠಿಗಳು ಸಹ ಸಂವಹನ ಕೌಶಲ್ಯ ತುಂಬಾ ಉತ್ತಮವಾಗಿದೆ. ಮತ್ತೆ ನಾವು ಮುಂದೆ ಎಲ್ಲೇ ಹೋದ್ರೂ ನಾವು ಅದನ್ನ ನಿಭಾಯಿಸ್ತೀವಿ ಅನ್ನೋ ಧೈರ್ಯ ನಮ್ಗೆ ಈ ಶಿಬಿರ ತುಂಬಿದೆ. ಮತ್ತೆ ಇದಲ್ಲದೆ ನಾವಿಲ್ಲಿ ಪ್ರಾಯೋಗಿಕವಾಗಿ ಬೆಳೆಗಳ ಬೆಳೆಯುವಿಕೆ, ವಿವಿಧ ಬೆಳೆಗಳಿಗೆ ಬರುವ ಕೀಟ ಮತ್ತು ರೋಗ ಬಾಧೆಗಳು ಮತ್ತು ಬಳಸುವ ರಾಸಾಯನಿಕಗಳು, ಅವುಗಳ ಪ್ರಮಾಣ, ಹೀಗೆ ಮುಂತಾದವುಗಳ ಬಗ್ಗೆ ಹೆಚ್ಚಿನ ಜ್ಞಾನವನ್ನ ಸಂಪಾದಿಸಿದೀವಿ. ಈ ರೀತಿಯಾಗಿ ನಮಗೆ ಇದೆಲ್ಲವನ್ನ ಕಲೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು ಹಾಗೂ ಗಂಗಾವತಿಯ ಮಹಾವಿದ್ಯಾಲಯಕ್ಕೆ ಈ ಅವಕಾಶವನ್ನ ನಮಗೆ ನೀಡಿದ್ದಕ್ಕಾಗಿ ನನ್ನ ತುಂಬು ಹೃದಯದಿಂದ ಧನ್ಯವಾದಗಳನ್ನ ಸಲ್ಲಿಸುತ್ತೇನೆ. ಮತ್ತೆ ಈ ಶಿಬಿರದ ಯಶಸ್ಸಿಗೆ ಮತ್ತು ನಮ್ಮ ಕಲಿಕೆಗೆ ಕಾರಣೀಕರ್ತರಾಗಿರುವ ಎಲ್ಲಾ ಉಡುಮಕಲ್ ಗ್ರಾಮಸ್ಥರಿಗೂ ಮತ್ತು ನನ್ನ ಹೆಮ್ಮೆಯ ರೈತ ಬಾಂಧವರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ನನಗೆ ಇಲ್ಲಿ ನನ್ನ ಅನಿಸಿಕೆಗಳನ್ನು ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಂತಹ ಕುಮಾರಿ ಅನುಪ್ರಿಯರವರಿಗೆ ಧನ್ಯವಾದಗಳು.
ಮೂಲಕ ಒಂದು ಕೃಷಿ ವಿಜ್ಞಾನಗಳ ಬಗ್ಗೆ ತಿಳ್ಕೊಂಡಿರ್ತೀವಿ. ಆದ್ರೆ ಒಂದು ಏನೋ ಪ್ರಾಯೋಗಿಕವಾಗಿ ಒಂದು ತಿಳ್ಕೊಬೇಕಂತಂದ್ರೆ ಈ ತರದ ಒಂದು ಶಿಬಿರ ನಮಗೆ ಬೇಕೇ ಬೇಕಾಗಿತ್ತು. ಇದನ್ನ ಒಂದು ಒದಗಿಸಿಕೊಟ್ಟಂತ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು ಹಾಗೂ ಕೃಷಿ ಮಹಾವಿದ್ಯಾಲಯ ಗಂಗಾವತಿಗೆ ನಾನು ಧನ್ಯವಾದಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ. ಈ ಒಂದು ಶಿಬಿರದಿಂದ, ಈ ಶಿಬಿರದಲ್ಲಿ ಊರಿನ ಗ್ರಾಮಸ್ಥರು ತಮ್ಮ ಮಕ್ಕಳಂತೆಯೇ ನಮ್ಮನ್ನು ನೋಡ್ಕೊಂಡು ತುಂಬಾ ಚೆನ್ನಾಗಿ ನಮ್ ಜೊತೆ ಇದು ಮಾಡಿದ್ದಾರೆ. ಅದರ ಜೊತೆಗೆ ಈ ಊರಿನ ಈ ಶಾಲೆಯ ಅಡಿಗೆಯವರಾಗಿರ್ಬೋದು, ಈ ಸ್ಕೂಲ್ನವರಾಗಿರ್ಬೋದು, ಅವರ ಸ್ಕೂಲ್ ಮಕ್ಕಳಂತೆ ನಮ್ಮನ್ನ ನೋಡ್ಕೊಂಡು ಮಧ್ಯಾಹ್ನದ ಊಟ ಆಗಿರ್ಬೋದು, ಎಲ್ಲಾ ರೀತಿಯ ವ್ಯವಸ್ಥೆ ಮಾಡಿಕೊಟ್ಟು ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ನನ್ನ ಸಂಪರ್ಕ ರೈತರು, ಅವರಿಂದ ನಾನು ಕೃಷಿಯ ಬಗ್ಗೆ ಅನೇಕ ಅನೇಕ ರೀತಿಯಲ್ಲಿ ತಿಳ್ಕೊಳಕ್ಕೆ ನನಗೆ ಸಹಾಯವಾಗಿದೆ. ನನ್ನ ರೈತ ಸಂಪರ್ಕ ರೈತರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಅದೇ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.